ಪಕ್ಷದ ಹಿರಿಯರು, ಪಕ್ಷದ ಸಂಘಟಕರು ಹಾಗೂ ವಿಶೇಷವಾಗಿ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಕಳೆದ 10 ವರ್ಷಗಳ ಸಾಧನೆಯನ್ನ ನೋಡಿ ಮೂರನೇ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ನನಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಅಂತ ಸಂಸದ NalinKumarKateel ಹೇಳಿದ್ದಾರೆ. ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಬೆನ್ನಲ್ಲೇ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೋದಿ ಸುನಾಮಿ ಎದ್ದಿದೆ. ಮೋದಿ ಪರ ಮತದಾನ ಮಾಡೋದಿಕ್ಕೆ ಜನರು ಉತ್ಸುಕರಾಗಿದ್ದಾರೆ. 2 ಲಕ್ಷ ಮತಗಳು ನನಗೆ ಬರುವ ನಿರೀಕ್ಷೆ ಇದ್ದು, ಅಭೂತಪೂರ್ವ ಸ್ಪಂದನೆ ನಮ್ಮ ಪಾರ್ಟಿಗೆ ಇದೆ. ಮಾರ್ಚ್ 25ರಂದು ಸೋಮವಾರ ಬೆಳಗ್ಗೆ 11 ಗಂಟೆಗೆ ನಾನು ನಾಮಪತ್ರ ಸಲ್ಲಿಕೆ ಮಾಡಲಿದ್ದೇನೆ ಅಂತ ನಳಿನ್ ಕುಮಾರ್ ಹೇಳಿದ್ರು.
ಪಕ್ಷದ ಹಿರಿಯರು, ಸಂಘಟನೆ ಹಿರಿಯರು, ವಿಶೇಷವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಕಳೆದ 10 ವರ್ಷಗಳ ನಮ್ಮ ಸಾಧನೆಗಳು, ನಮ್ಮ ಕಾರ್ಯಗಳು ನೋಡಿ ಇವತ್ತು ಮೂರನೇ ಬಾರಿಗೆ ಅವಕಾಶ ಕೊಟ್ಟಿದ್ದಾರೆ. ಸಂತೋಷ ಆಗಿದೆ. ಮತ್ತೊಂದು ಸಾರಿ ಚುನಾವಣೆಗೆ ಹೋಗ್ತಾ ಇದ್ದೇನೆ, ಜನರ ಆಶೀರ್ವಾದವನ್ನು ಕೇಳ್ತೇನೆ. ಇವತ್ತು ಇಡೀ ಜಿಲ್ಲೆಯಲ್ಲಿ ಮೋದಿ ಸುನಾಮಿ ಎದ್ದಿದೆ, ಅಲೆ ಅಲ್ಲ ಸುನಾಮಿ ಎದ್ದಿದೆ ಜನ. ನಾನು ಇವತ್ತು ಈಗಾಗಲೇ 2 ರೌಂಡ್ ಹೋಗಿದ್ದೇನೆ. ಸೀಟ್ ಯಾರಿಗಾಗುತ್ತೋ ಬಿಡುತ್ತೋ ನಮಗೆ ಪಕ್ಷ ಪಾರ್ಟಿಯನ್ನು ಗೆಲ್ಲಿಸಬೇಕು, ಹೋಗಿದ್ದೇನೆ. ಪೂರ್ಣ ಪ್ರಮಾಣದಲ್ಲಿ ಹೋದಲ್ಲೆಲ್ಲ ಭಾರತೀಯ ಜನತಾ ಪಾರ್ಟಿ ಪರವಾಗಿರ್ತಕ್ಕಂಥ, ಮೋದಿ ಪರವಾಗಿರ್ತಕ್ಕಂಥ ಮತದಾನ ಮಾಡೋದಕ್ಕೆ ಜನ ಉತ್ಸುಕರಾಗಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ನನಗೆ ಒನ್ ಸೈಡ್ ಓಟ್ ಆಗುತ್ತೆ. ಹಾಗೆ ಭಾಳ ಅದ್ಭುತವಾಗಿ ಮತದಾರರ ಮೋದಿಯವರ ಇದರ ಬಗ್ಗೆ ವಿಶ್ವಾಸ, ನಂಬಿಕೆಗಳಿದ್ದಾವೆ. ಅತಿ ಹೆಚ್ಚು ಮತ ಈ ಸರಿ ನಮಗೆ ಬರುತ್ತೆ. ಕಾರ್ಯಕರ್ತರು ಭಾಳ ಉತ್ಸಾಹದಿಂದ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತಿಗೆ ದಕ್ಷಿಣದ ಕಾರ್ಯಕರ್ತರ ಸಮಾವೇಶ ನಾವು ಎನಿಸಿದಾಗ ಇಷ್ಟು ನಮ್ಮ ರಾಜಕೀಯ ಇತಿಹಾಸದಲ್ಲಿ ಒಂದು ಕಾರ್ಯಕರ್ತರ ಸಮಾವೇಶಕ್ಕೆ ಇಷ್ಟು ಸಂಖ್ಯೆ ಸೇರಿದ್ದೇ ಒಂದು ವಿಶೇಷತೆ. ಅದು ಏನು ತಯಾರಿಗಳು, ಪೂರ್ವ ತಯಾರಿಗಳಿಲ್ಲದೆ. ಹಾಗೆ ಇವತ್ತು ಕಾರ್ಯಕರ್ತರು ಭಾಳ ಉತ್ಸಾಹದಿಂದ ಇಳಿದು ಕೆಲಸ ಮಾಡ್ತಾರೆ. ಅವರಷ್ಟಕ್ಕೆ ಈಗಾಗಲೇ ಒಂದೊಂದು ರೌಂಡ್ ಮುಗಿಸಿದ್ದಾರೆ. ಹಿಂದೆಲ್ಲ ನಾವು ಚುನಾವಣೆ ಬಂದು ನಾಮಿನೇಷನ್ ಹಾಕಿ ಆನಂತರ ಪ್ರಾರಂಭ ಆಗುವ ಎಲ್ಲ ಕೆಲಸಗಳು ಈ 15 ದಿವಸ ಮುಂಚೆ ಮುಗಿದಿದೆ ನಮ್ಮ ಕೆಲಸ ಕಾರ್ಯಗಳು. ಹಾಗೆ ಅಭೂತಪೂರ್ವವಾಗಿರ್ತಕ್ಕಂಥ ಸ್ಪಂದನ ನಮ್ಮ ಪಾರ್ಟಿಗೆ ಇದೆ. ನಿರೀಕ್ಷೆ ಅಪೇಕ್ಷೆಗಳು ನಮ್ಮ ಹತ್ರ ಏನಿಲ್ಲ, ಅಪೇಕ್ಷೆ ನಿರೀಕ್ಷೆಗಳಿಲ್ಲ. ಹಿರಿಯರು ಕಳೆದು ಹೇಳಿದರು ನೀನು ಚುನಾವಣೆ ನಿಲ್ಲಬೇಕು ಅಂತ ಹಿಂದೆ ಹೇಳಿದ್ದಾರೆ. ಇವತ್ತು ಅಧಿಕೃತ ಆಗಿದೆ. ಖಂಡಿತ ನಾವು 2 ಲಕ್ಷ ಮತಕ್ಕಿಂತ ಹೆಚ್ಚಿನ ಅಂತರವನ್ನು ಪಡಿತೇವೆ ಈ ಸರಿ. ಅದು ಅವರ ಪಕ್ಷದ ಆಂತರಿಕ ವಿಷಯ. ಅದು ಆಂತರಿಕ ವಿಷಯ, ಅವರು ಯಾರನ್ನೇ ಕೊಟ್ಟರು, ಉದಾಹರಣೆಗೆ ರಾಹುಲ್ ಗಾಂಧಿಯವರೇ ಬಂದು ನಿಂತರು, ಇಲ್ಲಿ ಮೋದಿಯವರ ಹೆಸರಿನಲ್ಲೇ ಗೆಲುವಾಗುತ್ತೆ. ನಮ್ಮದು ಈಗಾಗಲೇ ಕೆಲಸ ಕಾರ್ಯಗಳು ಪ್ರಾರಂಭ ಆಗಿದೆ. ದಿವಸಕ್ಕೊಂದು ವಿಧಾನಸಭಾ ಕ್ಷೇತ್ರ, ಇವತ್ತು ನಾನು ಮಂಗಳೂರು ಕ್ಷೇತ್ರಕ್ಕೆ ಹೋಗಿದ್ದೆ, ಈಗ ಮಂಗಳೂರು ದಕ್ಷಿಣ ಸಮಾವೇಶ. ಈ ದಿವಸಕ್ಕೊಂದು ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಂಡು ನಾವು ಪ್ರವಾಸಗಳನ್ನು ಮಾಡಿದ್ವಿ. ಮತದಾರರ ಬಳಿಗೆ ಮತಯಾಚನೆ, ಸಂಪರ್ಕ, ಕಾರ್ಯಕರ್ತರ ಸಭೆಗಳನ್ನು ಮಾಡ್ತಾಯಿದ್ದೇವೆ. ಅದು ಮುಂದುವರಿತದೆ. ಸೋಮವಾರ ಬೆಳಿಗ್ಗೆ ನಾನು ನಾಮಪತ್ರ ಸಲ್ಲಿಕೆಯನ್ನು ಮಾಡ್ತೇವೆ. ಬೆಳಿಗ್ಗೆ 11 ಗಂಟೆಗೆ ಭಾರತೀಯ ಜನತಾ ಪಾರ್ಟಿ ಹೆಸರಲ್ಲಿ ನಾವು ನಾಮಪತ್ರ ಸಲ್ಲಿಕೆ ಮಾಡ್ತೇವೆ. 9:30 ಗಂಟೆಗೆ ಚುನಾವಣಾ ಕಾರ್ಯಾಲಯದಲ್ಲಿ ಸೇರಿ ಅಲ್ಲಿಂದ ನಾವು ಹೋಗಿ ನಾಮಪತ್ರ ಸರಳವಾಗಿ ನಾಮಪತ್ರ ಸಲ್ಲಿಕೆ ಮಾಡ್ತೇವೆ. ವಿಶ್ವಾಸ ಇದೆ ನರೇಂದ್ರ ಮೋದಿಯವರು ಬರ್ಬೋದು. ನರೇಂದ್ರ ಮೋದಿಯವರ ಕಾರ್ಯಕ್ರಮಗಳನ್ನು ಕೊಟ್ಟಾರು ಪ್ರಧಾನಮಂತ್ರಿಗಳೇ ಬರುವಂಥ ಕಾರ್ಯಕ್ರಮ ಇರೋದ್ರಿಂದ ನೋಡಬೇಕು, ಮುಂದಿನ ಪಾರ್ಟಿ ನಿಶ್ಚಯ ಮಾಡುತ್ತೆ.